ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ RC KANNADIGA. ಇವತ್ತಿನ ನಮ್ಮ ಸಿನಿಮಾದಲ್ಲಿ ಭೈರತಿ ರಣಗಲ್ನ ಕಲೆಕ್ಷನ್ ಎಷ್ಟಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಭೈರತಿ ರಣಗಲ್ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದು, ಈ ಸಿನಿಮಾದಲ್ಲಿ ಲೀಡ್ ರೋಲ್ನಲ್ಲಿ ಶಿವಣ್ಣನವರು ಇದ್ದಾರೆ. ಹಾಗೆ ಬಿಡುಗಡೆಯಾದ ಐದು ದಿನದ ಕಲೆಕ್ಷನ್ ಅನ್ನು ತಿಳಿದುಕೊಳ್ಳುವ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ. ಇನ್ನು ಭೈರತಿ ರಣಗಲ್ನ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಮೊದಲನೇ ದಿನ ಎರಡು ಕೋಟಿ ನಲವತ್ತು ಲಕ್ಷ, ಎರಡನೇ ದಿನ ಎರಡು ಕೋಟಿ ಅರವತ್ತು ಲಕ್ಷ, ಮೂರನೇ ದಿನ ಮೂರು ಕೋಟಿ ಎಂಬತ್ತು ಲಕ್ಷ, ನಾಲ್ಕನೇ ದಿನ ಒಂದು ಕೋಟಿ ನಲವತ್ತು ಲಕ್ಷ ಕಲೆಕ್ಷನ್ ಮಾಡಿದ್ದು, ಐದನೇ ದಿನಕ್ಕೆ ಅಡ್ವಾನ್ಸ್ ಬುಕ್ಕಿಂಗ್ ಪ್ರಕಾರ ಒಂದು ಕೋಟಿ ಐದು ಲಕ್ಷ ಕಲೆಕ್ಷನ್ ಆಗಿದೆ ಎಂದು ಹೇಳಬಹುದಾಗಿದೆ. ಭೈರತಿ ರಣಗಲ್ನ ವರ್ಲ್ಡ್ ವೈಡ್ ಕಲೆಕ್ಷನ್ ಇಪ್ಪತ್ತೊಂದು ಕೋಟಿ ನಲವತ್ತು ಲಕ್ಷ ಆದರೆ, ನೆಟ್ ಕಲೆಕ್ಷನ್ ವಿಷಯಕ್ಕೆ ಬಂದರೆ ಹನ್ನೆರಡು ಕೋಟಿ ತೊಂಬತ್ತು ಲಕ್ಷ ಆಗಿದೆ. ನಿಮ್ಮ ಪ್ರಕಾರ ರಣಗಲ್ನ ಲೈಫ್ ಟೈಮ್ ಕಲೆಕ್ಷನ್ ಎಷ್ಟಾಗಬಹುದೆಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.